ತಗೊಂಡು ಒಂದೇ ಅಕ್ಯೂಸ್ಟ್ ನಾನೇ ಅಂತ ಹೋಗ್ತಾನೆ ಒಪ್ಪೇನು ಮಾಡ್ಲಿಲ್ಲ ಆಗಲ್ಲ ಈಗ ಸಿಕ್ಕಾಕೊಂಡಿರೋದು ಅವನು ಹೋದಾಗ ಇಮಿಗ್ರೇಷನ್ ದುಬೈ ಆಮೇಲೆ ಬೇರೆ ಕಡೆ ಹೋಗ್ಬಿಟ್ರೆ ಕರ್ಕೊಂಡ್ಬರೋದ್ ಕಷ್ಟ ದುಬೈಗ್ ಹೋಗ್ಬಿಟ್ಟಿದ್ರೆ ಏನ್ ಏನ್ ಮಾಡ್ತಿದ್ರು ಅವನ ಗ್ರಾಚಾರ ಇಮಿಗ್ರೇಷನ್ ಅಲ್ಲಿ ತಗಲಾಕೊಂಡು ಎಷ್ಟು ಜನ ಹಿಂಗೆ ಹೋಗ್ಬಿಟ್ಟಿದಾರೋ ನನ್ನ ಹತ್ರ ಒಂದು ಕೇಸ್ ಇತ್ತು ಕಾರವಾರದಲ್ಲಿ ಕನ್ವಿಕ್ಷನ್ ಸುಪ್ರೀಂ ಕೋರ್ಟ್ ಅಲ್ಲಿ ಕನ್ಫರ್ಮ್ ಆಗಿದೆ ಟು ಕನ್ವಿಕ್ಷನ್ ಅವನ್ ಮೇಲೆ ಎನ್ ಬಿ ಡಬ್ಲ್ಯೂ ಎನ್ ಬಿ ಡಬ್ಲ್ಯೂ ಅಂತ ಬಹುಶಃ ಓಲ್ಡೆಸ್ಟ್ ಕೇಸ್ ಇಂದಿ ಕಾರವಾರ ಅಂತ ಕಾಣುತ್ತೆ ಪರೀ ಎನ್ ಬಿ ಡಬ್ಲ್ಯೂ ಕನ್ವೀಟ್ ನಾನು ಕೊನೆಗೆ ಅಲ್ಲಿ ಡಿ ವೈ ಎಸ್ ಪಿಗೆ ಹೇಳಿದೆ ಭಟ್ ಕಳಿಗೆ ಇಲ್ಲ ನಿನ್ನೆ ಕಳ್ಸೋನು ಅಲ್ಲಿ ನಿಂತ್ಕೊಂಬ ಅಂತ ಒಳ್ಳೆ ಹುಡುಗ ಕಡೆ ಕಡೆಯನು ಹುಮ್ಮಸ್ ಇತ್ತು ಐ ಪಿ ಎಸ್ ಗಿ ಪಿ ಎಸ್ ಚೆನ್ನಾಗಿ ಮಾಡಿದ್ದ ಗಟ್ಟಿಯಾಗಿದ್ದ ನೋಡೋಕ್ಕೆ ಟೌಟಾಗಿ ಏನ ಯಾ ನೀನು ಗಂಡಸು ಹೌದೋ ಒಂದೇ ಪ್ಯಾಂಟ್ ನೋಡ್ಕೊಂಡ ಏ ಹಂಗಲ್ಲ ನಾನು ಕೇಳಿದ್ದು ಅಂತ ಹಿಡ್ಕೊಂಬರೋಕ್ಕೆ ಅಂತ ಸಾರ್ ನಾನು ರೆಡಿಯಾಗಿದ್ದೀನಿ ನಮ್ಮ ಎಸ್ ಪಿ ಒಪ್ತಾ ಇಲ್ಲ ಅಂದ ನೋಡು ಕ್ಯಾಟ್ ಈಸ್ ಔಟ್ ಆಫ್ ದಿ ಬ್ಯಾಗ್ ಈಗ ಅಟ್ಟೆ ತಾನೆ ಎಸ್ ಪಿ ನಾನು ಹ್ಯಾಂಡಲ್ ಮಾಡ್ಕೊತೀನಿ ನೀಡ್ಕೊಂಬ ಅಂತ ನೀವು ಎಸ್ ಪಿ ಹತ್ರ ಹೇಳಿ ಸರ್ ಅವ್ರ ಇಂಟರ್ಫಿಯರೆನ್ಸ್ ಇಲ್ದಾರೆ ಒಂದುವರೆ ದಿನದಲ್ಲಿ ಬರ್ತೀನಿ ನಿಂದ ಒಂದೂವರೆ ಯಾಕೆ ಇಂದೆ ಈಗ ಹೋಗ ಅರ್ಧ ದಿವಸ ಅಂದ ಅಷ್ಟೇ ತಾನೇ ಯೋಚನೆ ಮಾಡಬೇಡ ಬಿಡು ಅಂತ ಹೇಳ್ಬಿಟ್ಟು ನೀವು ಹೋಗು ಮೊಬೈಲ್ ಸ್ವಿಚ್ ಆಫ್ ಮಾಡಿಬಿಡು ಒಂದೆ ಮೊಬೈಲ್ ಸ್ವಿಚ್ ಆಫ್ ಮಾಡಿಬಿಡು ಒಂದೇ ಯಾಕೆಂದರೆ ಅಲ್ಲಿ ಮಧ್ಯ ಮೂರು ಘಾಟ್ ತಲುಪಬೇಕು ಈಗೆಲ್ಲ ಚೇಂಜ್ ಮಾಡಿಬಿಟ್ಟಿದಾರಂತೆ ನಾ ಹೋಗಿಲ್ಲ ನಾನು ಕಾರವಾರ ಬಿಟ್ಟ ಮೇಲೆ ಆ ಕಡೆ ಹೋಗಿಲ್ಲ ಅದೇನೋ ಒಂದು ಡಿಸ್ಟ್ರಿಕ್ಟ್ ಜಡ್ಜ್ ಕ್ವಾರ್ಟರ್ಸ್ಗೆ ಆ ಒಂದು ಟನಲ್ ಮಾಡಿಬಿಟ್ಟಿದಾರಂತೆ ಸೊ ಅದರಿಂದ ಎರಡು ಘಾಟ್ ಹೋಗ್ಬಿಡ್ತು ಅರ್ಗ ಬಿಣಗ ಮುರ್ಗ ಅಂತ ಮೂರು ಘಾಟ್ ಅಂಕೋಲ್ದಿಂದ ನಾವು ತಲುಪಬೇಕು ಅಂದರೆ ಅಲ್ಲಿ ತನಕ ನೀನು ಮ್ಯಾನೇಜ್ ಮಾಡ್ಕೊಂಡು ಆ ಕಡೆ ಹೋಗ್ಬಿಡು ಮಿರ್ಜಾನ್ ಧಾಟ್ ಮೇಲೆ ಆನ್ ಮಾಡ್ಕೊ ಅಂದೆ ಯಾಕೆ ಅಂದ ಹೇಳ್ದಷ್ಟು ಕೇಳಬೇಕು ಅಷ್ಟೇ ಅಂದೆ ಅವನು ಆದ್ಮೇಲೆ ಫೋನ್ ತಗೋ ಎಸ್ ಅಂದೆ ಒಂದು ಸ್ವಲ್ಪ ಅಡಿ ಮೂರು ಇಂಚ್ ಹತ್ರ ಇದ್ರು ಟೆನಿಸ್ ಗಿನಿಸ್ ಚೆನ್ನಾಗಿ ಆಡಿ ಒಳ್ಳೆ ಸ್ಟೌಟ್ ಆಗಿದ್ರು ಎಸ್ ಪಿ ನಾನು ನೋಡಿದ್ರೆ ಹಿಂಗೆ ನೋಡಬೇಕು ಅವರು ಆಯ್ತಲ್ಲ ಅವ್ರಿಗೆ ಫೋನ್ ಮಾಡಿದೆ ಬರಬೇಕು ಒಂದು ಎರಡು ನಿಮಿಷ ಅಂದೆ ಬಂದರು ನೋಡಿ ನಾಳೆ ಬೆಳಿಗ್ಗೆ ಸುಪ್ರೀಂ ಕೋರ್ಟಲ್ಲಿ ಹೋಗಿ ನಿಂತ್ಕೋತಿರೋ ಇಲ್ಲ ಈಗ ಹಿಡಿಯೋಕೆ ಹೇಳ್ತಿರೋ ಫ್ಯಾನ್ ಕೆಳಗಡೆ ಕೂತಿದ್ರು ಬೆವರುತ್ತೆ ಕಾರವಾರದಲ್ಲಿ ಇವರು ಬೆವ್ರೋಕ್ಕೆ ಶುರು ಮಾಡಿದ್ರು ಅವ್ರಿಗೆ ಹೇಳಿದೆ ಹಿಡ್ಕೊಂಬರ್ತೀರ ಏನು ಮಾಡ್ತೀರ ಚೆನ್ನಾಗಿ ಬೈದರು ಡಿ ವೈ ಎಸ್ ಪಿಗೆ ಅವ್ನು ಅಂತವನು ಅವನು ಕೆಲಸ ಮಾಡಲ್ಲ ಹಂಗೆ ಹಿಂಗೆ ಅಂತ ಅವನಿಗೆ ಬೈತಿದ್ದೆ ಅವನು ಹಿಡ್ಕೊಂಡು ಬರೋದು ಬ ಕೆಲಸ ನನಗೆ ನಿಮ್ಮ ಕತೆ ಹೇಳಿ ನೀವೇ ಅಡ್ಡ ಬರ್ತಾ ಇದ್ದೀರಾ ಅಂತೆ ಹೇ ನಾನು ಯಾಕೆ ಬರ್ತೀನಿ ಸರ್ ಅಂದ್ರು ಅವದು ತಾನೆ ಅವನು ಹಿಡ್ಕೊಂಬರ್ತಾನೆ ಸುಣ್ಣಿರಬೇಕು ಇಲ್ಲದೆ ನೀವು ಹೋಗ್ಬೇಕು ಹಿಡ್ಕೊಂಬಂದರು ಫೋನ್ ಮಾಡ್ತಾರೆ ನಂಗೆ ಗೊತ್ತಿತ್ತು ನಮ್ಮ ಚೇಂಬರ್ ಹೋಗಿದ ತಕ್ಷಣ ಫೋನ್ ಮಾಡ್ತಾರೆ ಅಂತ ಗೊತ್ತಿತ್ತು ಆಫ್ ಬರ್ಬೇಕಲ್ಲ ಬಂತು ಹಿಡ್ಕೊಂಡ್ ಅಷ್ಟೊತ್ತಿಗೆ ಹನ್ನೆರಡು ಸತಿ ಹೋಗಿದ್ದಾನೆ ದುಬೈಗೆ ಮಂಗಳೂರಿಂದ ಕನ್ವಿಕ್ಟ್ ಏನ್ ಮಾಡಿದ್ರು ಪಾಸ್ಪೋರ್ಟ್ ಸೆಕ್ಷನ್ ಅಲ್ಲಿ ಅದಕ್ಕೊಬ್ರು ಡಿ ಪಿ ಬೇರೆ ಇರ್ತಾರೆ ಹನ್ನೆರಡು ಸತಿ ಹೋಗಿ ಬಂದಿದ್ದಾನೆ ಪ್ರತಿ ಸತಿ ವೀಸಾ ಸ್ಟ್ಯಾಂಪಿಂಗ್ ಆಗಿದೆ ಮಂಗಳೂರು ಏರ್ಪೋರ್ಟಿಂದ ಹೆಂಗೆ ನನಗೆ ನೆಕ್ಸ್ಟ್ ಗೊತ್ತಿತ್ತು ಇನ್ನೇನೇನೇನೋ ಆರ್ಡ್ರ್ ಆಗುತ್ತಿದ್ರಲ್ಲಿ ಅಂತ ಇಮ್ಮಿಡಿಯೆಟ್ಲಿ ಪ್ರೊಡ್ಯೂಸ್ಡು ಕನ್ವಿಕ್ಟು ಜೈಲಿಂದ ತೆಗೆದು ಬೆಳಗಾಮ್ಗೆ ಹೊತ್ತಾಕಿ ಈವತ್ತೇ ಒತ್ತ ಎಸಾಕ್ಬಿಡ್ಬೇಕು ಅವನಿಗೆ ಅಂತ ಹೇಳಿದೆ ಅದು ಯಾಕೆಂದರೆ ಅದು ಸ್ವಲ್ಪ ಭಾಳ ವಿಚಿತ್ರವಾದ ಕೇಸದು ಅವನು ಸಬ್ ಜೈಲಲ್ಲೇ ಇದ್ದಿದ್ರೆ ಅವನಲ್ಲಿ ಬಂದಾಕೋರು ಇಲ್ಲಿ ಇದ್ದರೆ ಬೇರೆ ಏನೇನೋ ಮಾಡೋರು ಬೆಳಗಾಂಗೆ ಹಾಕ್ಬಿಟ್ಟೆ ಅದೇನೋ ಕಾರಣಾಂತರದಿಂದ ಆಯಿತು ಆ ಕಡೆಗೆ ಬೆಳಗಾಂ ಜೈಲಿಗೆ ಒಂದು ಸರ್ತಿ ಹೋಗೋ ಪರಿಸ್ಥಿತಿ ಬಂತು ಅಲ್ಲಿಗೆ ಹೋದೆ ಇದ್ದ ಅಲ್ಲಿ ಆಯಿತಾ ನಾವು ಧಾರವಾಡದಲ್ಲಿರುವಾಗ ಯಾವುದೋ ಕಾರ್ಯಕ್ರಮ ಇತ್ತು ಅಲ್ಲಿಂದ ಬೆಳಗಾಂ ಜೈಲಿಗೆ ಹೋಗ್ಬೇಕಾಗಿತ್ತು ಹೋಗಿದ್ದು ಹೋದರೆ ಅಲ್ಲಿದ್ದೆ ಅವನು ಸುಮ್ಮನೆ ನಾನು ಕೇಳಿದೆ ಜೈಲರ್ಗೆ ಒಬ್ಬ ಇದ್ದ ಕಾರವಾರದವನು ಅಟ್ಟೊತ್ತಿಗಾಗಲೇ ಐದಾರು ವರ್ಷ ಆಗೋಗಿತ್ತು ಸರ್ ಇದಾನೆ ಅಂತ ನೋಡಬೇಕಲ್ಲ ಅಂದರೆ ಇದ್ದ ಅಲ್ಲೇ ಏನ ಯಾ ಹೇಗಿದ್ದೀ ಊಟ ಗಿಟ್ಟ ಚೆನ್ನಾಗಿ ಮಾಡ್ತಾ ಇದ್ದೀನಿ ಸರ್ ಒಳ್ಳೆ ಕೆಲಸ ಮಾಡೋದ್ರಿಂದ ಯಾಕೆಂದ್ರೆ ಅಲ್ಲಿದ್ರೆ ನನ್ ಒಂದಾಕ್ ಬಿಡ್ತಾ ಇದ್ರು ಅಂಡರ್ಸ್ಟ್ಯಾಂಡ್ ಸೊ ಈ ತರ ದಿನ ಕನ್ವಿಕ್ಟ್ ಗಳು ದುಬೈಗೆ ಹೋಗೋದು ಕಾಮನ್ ದುಬೈಗೆ ಹೋಗೋದು ಕಾಮನ್ ಎಲ್ಲಾ ಕೇಸಲ್ಲಿ ಎಲ್ಲ ವಿಟ್ನೆಸ್ಸು ಗ್ಯಾರಂಟಿ ಹಾಸ್ಟೈಲ್ ಆಗ್ತಾರೆ ಇಲ್ದೇ ಅವ್ರಿಗೆ ಪಾಸ್ಪೋರ್ಟ್ ಕೊಡ್ತೀವಿ ಅನ್ನೋ ಡಿಸಿಷನ್ ಆಗೋ ತನಕ ಅವ್ರು ಹೊರಗೆ ಬರೋದಲ್ಲ ವಾಪಸ್ ಅಲ್ಲಿಂದ ಸೊ ಕ್ವೆಶನ್ ಆಫ್ ಎ ಟು ಎ ತ್ರೀ ಎ ಒನ್ ಎಲ್ಲ ನಾನು ಓಮ್ ಪಿಕ್ಚರ್ಗೆ ಮಾತ್ರ ನಾನು ಎ ಒನ್ ಮಾಡ್ಬಿಟ್ಟಿದ್ದಾನಮ್ಮ ನಾನು ಎ ಟು ಮಾಡ್ಬಿಟ್ಟಿದ್ದಾನಮ್ಮ ಅಂತ ಇದೆಲ್ಲ ಕೋರ್ಟ್ಗಲ್ಲ ಗೊತ್ತಾಯ್ತಲ್ಲ ಅವೆಲ್ಲ ಓಮ್ ಪಿಕ್ಚರ್ಗೆ ಮಾತ್ರ ಎ ಒನ್ ಆದರೆ ಬೇರೆ ಟ್ರೀಟ್ಮೆಂಟು ಎ ಟೆನ್ ಆದರೆ ಬೇರೆ ಟ್ರೀಟ್ಮೆಂಟ ಎಲ್ಲರಿಗೂ ಗುದ್ದೋದೇನೆ ಯುದ್ಧಕ್ಕಿಳಿದ್ಮೇಲೆ ತಲೆಯೇನು ತೊಡೆಯನು ಬಾರಿಸೋದೆ ತಿಳಿತೋ ಇಲ್ಲೋ ಕೊಡೋ ಅಂತ ಕೇಸ್ ಆಗಿದ್ದರೆ ಸೆಂಟೆನ್ಸಿಂಗ್ ಇಸ್ ಎ ವೆರಿ ಇಂಪಾರ್ಟೆಂಟ್ ಪೀಸ್ ಆಫ್ ಏರಿಯಾ ವೇರ್ ದಿ ಜಡ್ಜ್ ಜಡ್ಜಸ್ಟ್ ಲುಕ್ ಇಂಟು ನಂದೇ ನೀವೇ ನೋಡಿದ್ದೀರಿ ಜಡ್ಜ್ಮೆಂಟ್ ಬೇಕಾದಷ್ಟು ರೋಲ್ ಅಸೈನ್ ಟು ದಿ ಜಡ್ಜ್ ವೈಲ್ ಪಾಸಿಂಗ್ ಇನ್ ಆರ್ಡರ್ ಆಫ್ ಕನ್ವೀಕ್ಷನ್ ಈಸ್ ಆಲ್ ಆಲ್ಟುಗೆದರ್ ಡಿಫ್ರೆಂಟ್ ರೋಲ್ ವೆನ್ ಇಟ್ ಕಮ್ಸ್ ಟು ದಿ ಕ್ವಶನ್ ಆಫ್ ಪಾಸಿಂಗ್ ದಿ ಸೆಂಟೆನ್ಸ್ ಇಟ್ ಶುಡ್ ಅಪ್ರೋಪ್ರಿಯೇಟ್ ಡೆಟರೆಂಟ್ ಎಲ್ಲ ಇರಬೇಕು ಇವಾಗ ಇನ್ನೂ ಒಂದಿದೆ ರೆಟ್ರಿಬ್ಯೂಟಿವ್ ಜಸ್ಟಿಸ್ ಅಂತ ಏನಂಗಂದ್ರೆ ಜಸ್ಟಿಸ್ ರೆಟ್ರಿಬ್ಯೂಟಿವ್ ಜಸ್ಟಿಸ್ ಅಂತ ಅದರಲ್ಲಿ ಫೈವ್ ಆರ್ ಬರುತ್ತೆ ಅಲ್ಲ ನೀವು ಹೇಳಬೇಕು ಸೈಡ್ನಲ್ಲೇ ಪ್ರಾಕ್ಟೀಸ್ ಮಾಡೋರು ಯು ಶುಡ್ ಸೇ ವಿಚ್ ಆರ್ ದಿ ಫೇಮಸ್ ಫೈವ್ ಆರ್ ಇನ್ ರೆಟ್ರಿಬ್ಯೂಟಿವ್ ಅಂಡ್ ರೆಸ್ಟಿಟ್ಯೂಟಿವ್ ಜಸ್ಟಿಸ್ ಅಂತ ಓದ್ಕೊಂಬನ್ನಿ ಇನ್ನೊಂದು ಇನ್ನೂ ಬರಿತೀನಿ ಇದರಲ್ಲೇ ಜಜ್ಮೆಂಟಲ್ಲಿ ಯಾವ್ದಾದ್ರು ಅಂತ ಸಂದರ್ಭದಲ್ಲಿ ಫೇಮಸ್ ಫೈವ್ ಆರ್ ಅಂತ ಅದಕ್ಕೆ ಹೆಸರು ಆರ್ ಇದೆ ಅದರಲ್ಲಿ ಒಂದು ಕ್ಲೂ ಕೊಟ್ಟಿರ್ತೀನಿ ಮೊದಲನೇದು ರಿಲೇಶನ್ಶಿಪ್ ಅಂತ ಗೊತ್ತಾಯ್ತಲ್ಲ ಇನ್ನು ನಾಲ್ಕು ಆರು ನೀವು ಹೇಳಿ ಐತೆ ಇನ್ಯಾವ್ದಾದ್ರು ಕೇಸಲ್ಲಿ ನೀವು ಬಂದರೆ ಸೆಂಟೆನ್ಸ್ ಅಲ್ಲಿ ಕಂಪಿ ಅಂತ ಹೇಳಿದ್ರೆ ಇನ್ನು ನಾಲ್ಕು ಆರು ಹೇಳಿದ್ರೆ ಆರು ತಿಂಗಳು ಕಡಿಮೆ ಆಗಿ ಮಾಡೋ ಕಡೆ ಎಂಟು ತಿಂಗಳು ಕಡಿಮೆ ಮಾಡ್ತೀನಿ ಓದ್ಕೊಂಬಂದ್ರು ಪೂಜಾ ಅಂತ